ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜು ಅವರು ಇದ್ದಾರೆ, ಅವ್ರನ್ನೂ ಮಾತನಾಡ್ಸ್ತೇನೆ. ಸರ್, ಇವತ್ತು ಬಿ ಸರೋಜಾದೇವಿಯವರ ಅಂತಿಮ ವಿಧಿವಿಧಾನ ನಡೆಯುತ್ತೆ, ಹೇಗೆಲ್ಲ ಇರುತ್ತೆ, ಯಾವ ಸಂಪ್ರದಾಯದಂತೆ ಮಾಡ್ತೀರಿ ಮತ್ತು ಏನೆಲ್ಲ ಕಾರ್ಯಕ್ರಮಗಳಿರುತ್ತೆ ಅಂತ ಇವತ್ತು?
ಇವತ್ತು ಒಕ್ಕಲಿಗ ಸಮುದಾಯದ ಒಕ್ಕಲಿಗ ಸಮುದಾಯದಲ್ಲಿ ನಡೆಯುವಂಥ ಕಾರ್ಯಕ್ರಮಗಳ ಪ್ರಕಾರನೇ ಅವರ ಅಗ್ನಿಸ್ಪ ಇದು ಅಂತ್ಯ ಸಂಸ್ಕಾರ ಮಾಡ್ತೀವಿ. ಮತ್ತು ಊರಿನಲ್ಲಿ ಎಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡು ಅವ್ರಿಗೆ ಅವರು ಇದು ಇದನ್ನು ಶ್ರದ್ಧಾಂಜಲಿನ ಅರ್ಪಿಸ್ಕೊಂಡು ಅವ್ರ ಬಗ್ಗೆ ಗೌರವ ಇಟ್ಕೊಂಡಿದ್ದಂಥ ಊರಿದು. ಅವ್ರ ಬಗ್ಗೆ ಭಾಳಷ್ಟು ಅಭಿಮಾನ. ಆ ಈ ಮಟ್ಟಕ್ಕೆ ತಗೊಂಡೋಗ್ಬೇಕಾದ್ರೆ ಅವರೇ ಕಾರಣ. ನಮ್ಮೂರು ದಶವಾರ ಅಂತ ಗುರುತಿಸ್ಬೇಕಾದ್ರೆ ಸರೋಜಾದೇವಿಯರಿಂದಲೇ ಕಾರಣ. ಇದು ದಶವಾರ ಅಂತ ಏನು ಗುರುತಿಸಿರಲಿಲ್ಲ, ಅದನ್ನು ಯಾರೂ ಗುರುತಿಸ್ತಿರ್ಲಿಲ್ಲ. ಇವತ್ತು ಇವೆಲ್ಲ ನೀವೆಲ್ಲ ಬರಬೇಕಾದ್ರೆ ಸರೋಜಾದೇವಿಯರಿಂದಲೇ ಬಂದಿರೋದು ಹೊರತು ಊರಿಂದೇನು ಬಂದಿಲ್ಲ. ಬಟ್ ಆ ಊರು ಹಿರಿಮೆ ಕೊಟ್ಟವರು, ಆ ಊರಿಗೆ ಹಿರಿಮೆ ಕೊಟ್ಟವರು ಸರೋಜಾದೇವಿಯವರು.
ಸರೋಜಾದೇವಿಯವ್ರನ್ನ ನೀವು ಕೂಡ ಹತ್ತಿರದಿಂದ ಬಲ್ಲವರು. ಏನು ಊರಿಗೆ ಬಂದಂಥ ಸಂದರ್ಭದಲ್ಲಿ ಅವರ ನಡವಳಿಕೆ ಹೇಗಿತ್ತು ಮತ್ತು ಅವ್ರನ್ನ ಊರಿನ ಜನರ ಜೊತೆ ಅವ್ರನ್ನ ಓಡಾಟ ಹೇಗಿತ್ತು ಅಂತ?
ಸರ್ ಇತ್ತು ಸರ್, ಒಳ್ಳೆ ಒಡ ಒಡನಾಟ ಇತ್ತು. ಅವರೇನು ಶ್ರೀಮಂತಿಕೆ ಮತ್ತು ಅವು ಇವು ಅಂತೆಲ್ಲ ಬಡವರನ್ನೂ ಪ್ರೀತಿಸ್ತಿದ್ದಂಥ ಸಂದರ್ಭಗಳಿವೆ. ಬಡವ್ರನ್ನೂ ತಗೊಂಡೋಗಿ ಅವರು ಅಲ್ಲೇ ಮನೆಯಲ್ಲಿ ಮಡಿಕೊಂಡು ಅವ್ರನ್ನ ಬೆಳೆಸವ್ರೆ ಕೆಲವರೆಲ್ಲರೂ. ಜೊತೆಗೆ ಇನ್ನೊಂದೇನು ಅಂದರೆ, ನಾನು ಒಂದೇ ಸಾರಿ ಭೇಟಿಯಾದೆ ಸರೋಜಾದೇವಿಯವ್ರನ್ನ. ನಾನು ಜಾಸ್ತಿ ಏನು ಅಷ್ಟು ಇವ್ರಂಗೆ ಆತ್ಮೀಯತೆ ಏನಿರಲಿಲ್ಲ. ಒಂದು ಸಾರಿ ಭೇಟಿಯಾದಾಗ ನಾನು ಅಧ್ಯಕ್ಷ ಆಗಿದ್ದೆ ಗ್ರಾಮ ಪಂಚಾಯತಿ. ಆ ಟೈಮಲ್ಲಿ ಕರೆಸಿದ್ರು, ಇವರು ಕೃಷ್ಣಪ್ಪನ ಜೊತೆಲಿ ಹೋಗಿದ್ದೆ. ಆಗ ಎಂ ಪಿ ಚುನಾವಣೆಗೆ ಅವ್ರನ್ನ ಕನಕಪುರ ಲೋಕಸಭಾ ಚುನಾವಣೆಗೆ ನೀವು ಸ್ಪರ್ಧಿಸಬೇಕು ಅಂತ ಹೈಕಮಾಂಡು ಅವರೆಲ್ಲ ಒತ್ತಾಯ ಮಾಡ್ತಿದ್ರು. ಅಂಥ ಸಂದರ್ಭ ನಾನು ಕೇಳಿದೆ, ನಾನೇ ಕೇಳಿದೆ, ಏನಮ್ಮ ಅಕ್ಕ ನೀವೇನಾದ್ರು ನಿಂತ್ಕೊಳ್ಳೋ ಚಾನ್ಸಸ್? ಅಯ್ಯೋ ನಡಿಯೋ, ನಾನು ಯಾಕೆ ಇಲ್ಲಿ ನಿಂತ್ಕೋಬೇಕಾಯ್ತು, ನಾನು ಇದ್ರೊಳಗೆ ತಮಿಳ್ನಾಡಲ್ಲಿ ಮುಖ್ಯಮಂತ್ರಿ ಆಗಬೇಕಾಗಿದ್ದು ಇಲ್ಲಿ ಬಂದು ಎಂ ಪಿ ನಿಂತ್ಕೊಳ್ಳೋ ನೀನು ಅಂತ ಅಂತ ಬಂದು ಅಂದದ್ದು ಮಾತ್ರ ನನಗೆ ಚೆನ್ನಾಗಿ ಜ್ಞಾಪಕ. ಈಗಲೂ ಅವ್ರನ್ನ ಅದನ್ನೇ ಸ್ಮರಿಸ್ಕೊತೀನಿ ನಾನು. ಆ ಒಂದು ಹುದ್ದೆಗೆ ಹೋಗ್ಬೇಕಾಗಿದ್ದವ್ರು ಇಲ್ಲಿ ಬಂದು ಎಂ ಪಿಗೆ ನಿಂತ್ಕೊಳ್ಳೋ ನೀನು ಅಂತ ಅವ್ರ ಬಾಯಲ್ಲಿ ಬಂದದ್ದನ್ನು ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಬೇಕು ಅಂತ ನನ್ನ ಅನ್ನಿಸ್ತದೆ ಸರೋಜಾದೇವಿಯವ್ರು ನಮ್ಮ ಹತ್ರ. ಹ್ಞೂ
ಅದೇ ಸರ್, ಈ ನೀವೊಂದು ವಿಚಾರ ಹೇಳಿದ್ರಿ ಸರ್, ನಾನು ತಮಿಳ್ನಾಡಿನಲ್ಲಿ ಮುಖ್ಯಮಂತ್ರಿ ಆಗಬೇಕಾದವಳು ಇಲ್ಲಿ ಬಂದು ಎಂ ಪಿ ಆಗಬೇಕಾಗಿಲ್ಲ ಅಂತ.
ಆಗಬೇಕಾಗಿತ್ತು
ಆದರೆ ಯಾಕೆ ಯಾಕೆ ಅವರಿಗೆ ರಾಜಕಾರಣ ಅಂದರೆ ಇಷ್ಟ ಇರಲಿಲ್ವ ಏನಂತ?
ರಾಜಕಾರಣವಾಗಿ ರಾಜಕೀಯವಾಗಿ ಏನಾದ್ರು ಕೆಲಸಗಳು ಮಾಡಿಸ್ಬೇಕಾದಾಗ ಇಷ್ಟ ಆಯಿತು. ಅವ್ರ ರಾಜಕಾರಣ ಎಲ್ಲರೂ ಗೊತ್ತಿತ್ತಲ್ಲ ಅವ್ರಿಗೆ ಚೆನ್ನಾಗಿ, ಏನೋ ಫೋನ್ ಮಾಡಿದ್ರು ಮಾಡಿಸೋರು. ಬಟ್ ಅವ್ರು ರಾಜಕಾರಣಕ್ಕೆ ಹೋಗೋಕೆ ಇಷ್ಟ ಇರಲಿಲ್ಲ. ಸಿನಿಮಾ ರಂಗದಲ್ಲೇ ಸಿನಿಮಾ ರಂಗದಲ್ಲೇ ಬೆಳೆಸ್ಬೇಕು, ಯಾರು ಇವ್ರನ್ನ ಬೆಳೆಸ್ಕೋಬೇಕು, ಕಲಾವಿದ್ರನ್ನ ಬೆಳೆಸ್ಕೋಬೇಕು ಅನ್ನುವಂಥ ಭಾವನೆ ಇತ್ತು. ಚಿಕ್ಕದ್ರಿಂದ ಚಿಕ್ಕ ಕಲಾವಿದ್ರಿಂದ ಹಿಡಿದು ದೊಡ್ಡ ಕಲಾವಿದ್ರವರೆಗೂ ಬೆಳೆಸೋ ಶಕ್ತಿ ಇತ್ತು ಅವ್ರಿಗೆ. ಶಕ್ತಿನೂ ಇತ್ತು ಮತ್ತು ದೇವರ ಇದು ಕೊಟ್ಟಿತ್ತು. ಬಟ್ ಅದನ್ನು ಯೋಚನೆ ಮಾಡ್ತಿದ್ದೆ ಹೊರತು ರಾಜಕಾರಣದ ಹುಚ್ಚಿರಲಿಲ್ಲ. ಯಾಕೆ ಅಂದರೆ ನಾನು ಅದನ್ನೇ ಪ್ರಸ್ತಾಪ ಮಾಡಿದೆ ಅಂತ ಹೇಳಿದ್ ನಾನು. ಆ ಸಂದರ್ಭದಲ್ಲಿ ಆ ಮಾತು ಹೇಳಿದ್ರು ಇವರು, ಇದು ಕೃಷ್ಣಪ್ಪನ ಇದ್ರು ಕೇಳ್ಕೊಂಡ್ರು ಹಂಗೆ ಇರ್ಬೇಕು. ಜೊತೆಲೇ ಇಬ್ಬರೇ ಹೋಗಿದ್ದರು. ನನ್ನ ಅಧ್ಯಕ್ಷ ಅದು ಯಾವುದೋ ಒಂದು ಖಾತೆ ಮಾಡಿಸ್ಬೇಕಾಗಿತ್ತು, ಕರ್ಸಿದ್ರು, ಮನೆ ಕರ್ಸಿದ್ರು. ಹೋಗಿದ್ದಾಗ ಆ ಮಾತು ಹೇಳಿದ್ರು.
ಇನ್ನು ಸ್ವಂತ ಜಮೀನಿತ್ತು, ತೋಟ ಇತ್ತು. ತೋಟ ಊರಿಗೆ ಬಂದಾಗ ತೋಟಕ್ಕೂ ಬರ್ತಿದ್ರು, ಜಮೀನಿಗೂ ಹೋಗ್ತಿದ್ರು, ಜಮೀನು ಬಗ್ಗೆ ವಿಚಾರಿಸಿದ್ರು ಅನ್ನೋ ಮಾಹಿತಿನೂ ಕೇಳಿದ್ದೀವಿ.
ಬರ್ತಿರ್ಬೇಕು. ಹೌದೌದು ಹೌದು.
ಹೇಗಿತ್ತು ಸರ್ ಅವರ ಈ ಹಳ್ಳಿಗೆ ಬಂದಂಥ ಸಂದರ್ಭದಲ್ಲಿ ಅವರ ಹಳ್ಳಿ ಸೊಗಡನ್ನು ಯಾವ ರೀತಿ ಸವಿತಿದ್ರು ಅಂತ?
ಯಾಕೆ ಅಂದರೆ ಸರ್, ಚಿಕ್ಕದ್ರಲ್ಲಿ ಹಳ್ಳಿಲಿದ್ದರು ಅವರು ರೀತಿ ವ್ಯವಸಾಯದ ಗುಂಗು ಮತ್ತು ಎಮ್ಮೆ ದನ ಇವುಗಳ ಬಗ್ಗೆ ಆಸಕ್ತಿ ಇದ್ದರು. ಆದ್ದರಿಂದ ಈ ಈ ರೈತಾಪಿ ಜನದ ವರ್ಗದ ಏನು ಕಷ್ಟ ಅನ್ನೋದು ಗೊತ್ತಿತ್ತು ಅವ್ರಿಗೆ. ಅದಕ್ಕೆ ಅವ್ರು ರೈತಾಪಿ ಜನ ಜೊತೆಯಲ್ಲಿ ಬೆರೆಯೋದು ಮತ್ತು ಆ ಕೆಲಸ ಮಾಡಬೇಕು ಅನ್ನುವಂಥ ಭಾವನೆಗಳಿದ್ದದ್ದೇ ಅವ್ರಿಗೆ ಅದು. ಇನ್ನು ಅದೇ ರೀತಿ ರಾಜ್ಕುಮಾರ್ಗೂ ಇತ್ತು. ರಾಜ್ಕುಮಾರ್ಗೂ ಅದೇ ಭಾವನೆಗಳು. ನಾವು ರೈತ, ನಮ್ಮ ನಮ್ಮ ಕಾಡು ನಮ್ಮ ಕಾಡು ನಮ್ಮ ಕಾಡು ಅನ್ನೋರು ಅವರು. ಬಾಯತ್ತು ನಮ್ಮ ಕಾಡು ಜನ ನಮ್ಮ ಕಾಡು ಜನ ಅನ್ನೋರು. ಅಂದರೆ ರೈತಾಪಿ ವರ್ಗದ ಬಗ್ಗೆ ಅಷ್ಟೊಂದು ಆಸಕ್ತಿ ಇಟ್ಕೊಂಡಿದ್ರು ಅಂತ ಅನ್ನಿಸ್ತದೆ ನನಗೆ. ಇಬ್ಬರು ಇಬ್ಬರಲ್ಲೇ ಅನ್ನಿಸ್ತದೆ. ಹ್ಞೂ, ಹಳ್ಳಿಯ ಸೊಗಡು ಇದ್ದದ್ದು. ಹ್ಞೂ.
ಅಲ್ಲ ಸರ್, ಇತ್ತೀಚೆಗೆ ಒಂದು ಸ್ವಲ್ಪ ಏನೋ ಒಂದು ನೇಮ್ ಬಂತು ಅಂದರೆ ಅವರ ಎಲ್ಲೋ ಹಟ್ಟಕ್ಕೆ ಇರುವಂಥದ್ದು ಈ ಥರದ್ದು ಇರ್ತದೆ. ಆದರೆ ಇವರು ಪದ್ಮಭೂಷಣ, ಪದ್ಮವಿಭೂಷಣ ಪ್ರಶಸ್ತಿ ತೊಗೊಂಡವರು, ಪಂಚಭಾಷೆಗಳಲ್ಲಿ ನಟನೆ ಮಾಡಿದಂಥವ್ರು, ಎಂತೆಂಥ ನಟರುಗಳ ಜೊತೆ ಅಭಿನಯಿಸಿದವರು. ಅವ್ರ ಬಗ್ಗೆ ಹೇಳೋದಾದರೆ ಇಲ್ಲಿಗೆ ಬಂದಾಗ ಅವರ ವರ್ತನೆ ಹೇಗಿರ್ತಿತ್ತು ಅಂತ?
ಏನು ಸರ್, ಸಣ್ಣ ಸಾಮಾನ್ಯ ಕ ಸಾಮಾನ್ಯ ಮನುಷ್ಯರನ್ನು ಕ ಕರೆದು ಕ ಅದು ಹೆಸರಿಟ್ಟು ಕರೆದು ಮಾತಾಡ್ಸೋ ಶಕ್ತಿ ಇತ್ತಲ್ಲ ಅವ್ರಿಗೆ. ಅವರ ಒಡನಾಟದಲ್ಲಿದ್ದಂಥವ್ರಿಗೆ ಹೆಸರು ಹೆಸರು ನಾವು ನಾವು ಹೆಸರನ್ನೇ ಗುರುತಿಸುವಷ್ಟು ಶಕ್ತಿ ಇತ್ತು. ಆ ಒಂದು ಮಟ್ಟಕ್ಕೆ ಬೆಳೆದಿದ್ದರಿಂದ ಅನ್ನುವಂಥ ಯಾರನ್ನೂ ಹಗುರವಾಗಿ ಮಾತಾಡಿದ್ರಲ್ಲ. ಅವು ಹೆಚ್ಚು ಕಡಿಮೆ ಇದ್ದವ್ರಿಗೆ ಹಸಿಯ ಬಾರ ಹೋಗ ಅದು ಮಾಮೂಲಿ ಮಾತಾಡೋರು. ಬಟ್ ಅವ್ರಿಗೆ ಅವ್ರ ದೃಷ್ಟಿಯಿಂದ ಹಿರಿಯರಿಗೆಲ್ಲ ಭಾಳ ಗೌರವ ಕೊಡ್ತಿದ್ರು ಅವರು. ಅವ್ರ ಬಗ್ಗೆ ಏನಾದ್ರು ಆಸಕ್ತಿ ಅಷ್ಟಿತ್ತು ಈ ಹಳ್ಳಿ ರೈತರ ಬಗ್ಗೆ ಮತ್ತು ಜನಗಳ ಬಗ್ಗೆ, ಅವ್ರ ಹತ್ರ ಒಡನಾಡ್ತಾ ಇದ್ದಂಥ ಕಿರಿಯ ಹಿರಿಯರ ಬಗ್ಗೆನೂ ಭಾಳ ಗೌರವ ಇಟ್ಕೊಂಡಿದ್ರು.
ಒಟ್ಟಾರೆ ಅಂತಿಮವಾಗಿ ಇವತ್ತು ಅಂತಿಮ ವಿಧಿವಿಧಾನ ಯಾವ ರೀತಿ ಎಷ್ಟೊತ್ತಿಗೆ ನಡೆಯುತ್ತೆ, ಎಷ್ಟೊತ್ತಿಗೆ ಅಂತಿಮ ವಿಧಿವಿಧಾನ ನಡಿಬೋದು ಅಂತ?
ಸಾಮಾನ್ಯವಾಗಿ ಹನ್ನೊಂದುವರೆಗೆ ಅಲ್ಲೇ ಹೊರಟರೆ ಅಟ್ಲೀಸ್ಟ್ ಹನ್ನೆರಡುವರೆಗೆ ಇಲ್ಲಿ ಬರ್ತದೆ. ಅಲ್ಲೊಂದು ಅರ್ಧ ಗಂಟೆ ಮಡಗಾರೆ ಮನೇಲಿ ಸಹ. ಇಲ್ಲಿ ಬರೋದಕ್ಕೆ ಒಂದು ಒಂದೂವರೆ ಎರಡು ಗಂಟೆ ಒಳಗೆ ಮುಗಿಸ್ತಾರೆ. ಯಾಕೆ ರಾವು ಕಾಲ ಮೂರು ಗಂಟೆಗೆ ಇದೆಯಲ್ಲ, ಅದರಿಂದ ಆ ಆ ಅವಧಿಯಲ್ಲೇ ಮುಗಿಸ್ತಾರೆ ಎನ್ನುವಂಥದ್ದು ನಮ್ಮ ಅನಿಸಿಕೆ.
Thank you sir.
Thank you.
So ಇದಿಷ್ಟು ಏನು ಅವರ ಗ್ರಾಮಸ್ಥರಾಗಿರ್ತಕ್ಕಂಥ ಕೃಷ್ಣಪ್ಪ ಮತ್ತು ನಾಗರಾಜು ಅವರ ಮಾತಾಗಿರ್ತಕ್ಕಂಥದ್ದು. ಅಂದರೆ ಸಾಕಷ್ಟು ಒಂದು ಪಂಚಭಾಷೆಗಳಲ್ಲಿ ಹಲವಾರು ಹಿರಿಯ ನಟರುಗಳ ಜೊತೆ ನಟನೆ ಮಾಡಿದಂಥ ಸರೋಜಾದೇವಿಯವರು ಯಾವತ್ತೂ ಕೂಡ ತಮ್ಮ ಅಹಮ್ಮನ್ನು ತೋರಿಸ್ಕೊಂಡವರಲ್ಲ. ಅವರು ರಾಜಕಾರಣಕ್ಕೆ ಪ್ರವೇಶ ಮಾಡಬೇಕಂತ ಅವಕಾಶಗಳು ಸಿಕ್ಕಿದ್ರೂ ಕೂಡ ಅದನ್ನು ನಿರಾಕರಣೆ ಮಾಡಿದಂಥವ್ರು ಅನ್ನೋದು ಕೂಡ ಅವರ ಆಪ್ತರು ಹೇಳ್ತಕ್ಕಂಥ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರಜನೀಶ್ ಪಾಟೀಲ್ ಜೊತೆ Shashikumar Doddaiah, T V five Kannada, ದಸಾವರದಿಂದ.